ಇನ್ನೊಂದು ಪದ ಅವ್ರು ಬಳಸಿದ್ರು ಏನಂದ್ರೆ, ಒಂದು ವರ್ಟಿಕಲ್ ರೀಡಿಂಗು, ಇನ್ನೊಂದು ಹಾರಿಸಾಂಟಲ್ ರೀಡಿಂಗ್. ವರ್ಟಿಕಲ್ ರೀಡಿಂಗ್ ಅಂದ್ರೆ ಅಡ್ಡಡ್ಡ ಓದೋದು, ಅಂದ್ರೆ ಪುಸ್ತಕ ಮುಗಿಸ್ತಾ ಹೋಗೋದು. ಕನ್ನಡ ಸಾಹಿತ್ಯ ಚರಿತ್ರೆ ಒಟ್ಟು ಓದಿದ್ವಿ, ಎಲ್ಲರೂ ಅವರು ಇದ್ದಾರೆ ಇವರು ಇದ್ದಾರೆ ಅಂತ ಹೇಳೋದು.
ಅಷ್ಟೇ.
ಪರ್ಟಿಕ್ಯುಲರ್ ಆಗಿ ನೀವು ಯಾರೋ ಒಬ್ಲೇ ಒಬ್ಬನೇ ಲೇಖಕಿನ್ ತಗೊಂಡ್ರೆ, ಒಬ್ಬನೇ ಲೇಖಕನ್ ತಗೊಂಡ್ರೆ ಅವಾಗ ಅದು ವರ್ಟಿಕಲ್ ಆಗುತ್ತೆ.
ವರ್ಟಿಕಲ್. ಹಾ,
ಅಂದ್ರೆ ನೀವು ಆಳಕ್ಕೆ ಹೋಗ್ತೀರಾ. ಅಥವಾ ಇನ್ನೂ ಬೇರೆ ಬೇರೆಯವರೆಲ್ಲ ಶಿವರಾಮ್ ಕಾರಂತರ ಲಿಟ್ರೇಚರ್ನ ಅಷ್ಟು ಮಹತ್ವ ಕೊಟ್ಟು ಈ ಭಾಗದಲ್ಲಿ ಮಾತಾಡದೆ ಹೋಗಿದ್ರೆ, ದಕ್ಷಿಣ ಕನ್ನಡ, ಉಡುಪಿ ಅಥವಾ ಕೋಟ, ಪುತ್ತೂರು, ಆ ಕಾರಂತರ ಸಾಹಿತ್ಯ ಎಲ್ರಿಗೂ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ?
ಹೌದು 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 ಹೌದು.
ಇದನ್ನ ವಿಮರ್ಶೆ ಅಂತ ಕರೀರಿ, ವಿಶ್ಲೇಷಣೆ ಅಂತ ಕರೀರಿ, ಪರಿಚಯ ಅಂತ ಕರೀರಿ, ಯಾವ್ದಾದ್ರು ರೀತಿಲಿ ಕರೀರಿ. ಇಲ್ಲ ಅಂದ್ರೆ ಏನಾಗುತ್ತೆ, ಬಸವಣ್ಣನಿಗೆ ಒಂದು ರಾಯಭಾರಿಯಾಗಿರೋ ಕೆಲಸ ಮಾಡಿ. ರಾಯಭಾರಿಗಳ ಕೆಲಸ ಏನು? ಸಂಧಾನ ಮಾಡಿ ಪರಿಸ್ಥಿತಿಯನ್ನ ಕಂಟ್ರೋಲಿಗೆ ತರೋದು.
ಸಣ್ಣ ಕಂಟ್ರೋಲಿಂಗ್.
ತಂದು ಕನ್ನಡ ಸಾಹಿತ್ಯದಲ್ಲಿ ಇದ್ದಂತಹ ಈ ಜೈನ ಕೇಂದ್ರಿತ, ಕೆಲವೇ ಕೆಲವು ಬ್ರಾಹ್ಮಣ ಅಥವಾ ವೈದಿಕ ಕೇಂದ್ರಿತ ಸಾಹಿತ್ಯ ಇತ್ತು, ಅದಿರ್ಲಿ, ಅಲ್ಲಿ ವೀರಶೈವ ಸಾಹಿತ್ಯನೂ ಇದೆ, ವಚನ ಸಾಹಿತ್ಯನೂ ಇದೆ ಅನ್ನುವ ಒಂದು ಪರ್ಸ್ಪೆಕ್ಟಿವ್.
ಹ್ಮ್ ಹ್ಮ್
ಅದಕ್ಕೆ ಹೇಳಿದ್ದು ಇದ್ದದ್ದು ಬೇರೆ, ನೋಡುವುದು ಬೇರೆ.
ನೋಡುವುದು ಬೇಡ.
ನೋಡಿ, ಇದು ಸಾಹಿತ್ಯನ ಎರಡ್ ತರ ನೋಡ್ಬೋದು ನನಗನ್ಸಿದ್ದು. ಒಂದು ವಿಶ್ವವಿದ್ಯಾಲಯ ಕೇಂದ್ರಿತವಾಗಿ, ಅಂದ್ರೆ ಅಕಾಡೆಮಿಕ್ ಕೇಂದ್ರಿತವಾಗಿ ಮಾಡೋದು.
ಹಾ
ಅನೇಕ ಊರುಗಳಲ್ಲಿ, ಜಿಲ್ಲೆಗಳಲ್ಲಿ ಯೂನಿವರ್ಸಿಟಿಗಳಿದೆ. ಅವರವರ ಶೈಕ್ಷಣಿಕ ಉದ್ದೇಶಕ್ಕೆ ತಕ್ಕಂತೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅವರು ಹೇಳ್ತಾರೆ. ಈಗ ಅವ್ರು ಹೇಳುವಾಗ ಹೇಳ್ತಾರೆ, ಉದಾಹರಣೆಗೆ ತುಳು ಸಾಹಿತ್ಯಕ್ಕೆ ಇದುವರೆಗೂ ಮಹತ್ವ ಸಿಕ್ಕಿರಲಿಲ್ಲ, ಈಗ ಒಂದು ತುಳು ಅಕಾಡೆಮಿಯೋ ಏನೋ ಆಗಿದೆ ಅಥವಾ ಒಂದು ಯೂನಿವರ್ಸಿಟಿಯಲ್ಲಿ ಪಠ್ಯದಲ್ಲಿ ಸೇರ್ಕೊಂಡಿದೆ ಅಂತ.
ಹಾ
ಬಟ್ ತುಳುವನ್ನೇ ಉದಾಹರಣೆಗೆ ತೆಗೆದುಕೊಂಡ್ರು ಕೂಡ ನಿಮ್ಗೆ ವಿಷ್ಣು ತುಂಗ, ಭಾಗವತೋ ಆ ಕಾಲದಿಂದ ಕೂಡ ನಿಮಗೆ ತುಳು ಅಂತ ಉಂಟು.
ಹ್ಮ್ ಹೌದು ಹೌದು ಹೌದು.
ಅಂದ್ರೆ ಇರುವುದು ಬೇರೆ, ಅದನ್ನು ಗುರುತಿಸುವ ಕಾಲ ಬೇರೆ.
ಹ್ಮ್ ಹ್ಮ್
ಅಂದ್ರೆ ಕನ್ನಡ ಸಾಹಿತ್ಯವನ್ನು ನೀವು ಹೇಳಿದಂತೆ ಪಂಪ ಅಥವಾ ಇತ್ಯಾದಿಯಿಂದ ನಾವು ಮುಖ್ಯವಾದ ಕಾಲಘಟ್ಟ ಅಂತ ಹೇಳಿದ್ರು ಸುಮಾರು ಒಂದು ಎರಡೂವರೆ ಸಾವಿರ ವರ್ಷಗಳ ಹಿಸ್ಟ್ರಿ ಇದೆ ಕನ್ನಡಕ್ಕೆ.
ಹ್ಮ್
ಎರಡು ಸಾವಿರ ಅಂತ ಹೇಳ್ತಿಲ್ಲ ಇವಾಗ ನಾವು, ಎರಡೂವರೆ ಸಾವಿರ ವರ್ಷಗಳ.
ಹೌದು.
ಯಾತಕ್ಕೆ ಅಂದ್ರೆ ಯಾವುದನ್ನ ತಮಿಳಿನ ಒರಿಜಿನಲ್ ಲಿಟ್ರೇಚರ್ನ ಭಾಗ ಅಂತ ಅವರು ಶಿಲಪ್ಪದಿಗಾರಂ ಅಂತ ಹೇಳ್ತಾರೆ, ಶಿಲಪ್ಪದಿಗಾರಂನಲ್ಲೇ ಕನ್ನಡ ಉಲ್ಲೇಖಗಳಿರೋದನ್ನ ಶಾ ಶೆಟ್ಟರು ಮತ್ತು ಉಳಿದಂಥವರೆಲ್ಲ ತೋರಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹಾ ಹೌದು.
ಅಲ್ಲಿ ಕನ್ನಡ ಪದಗಳಿದೆ ಅನ್ನುವಂಥದ್ದು ಗ್ರೀಕ್ ಸಾಹಿತ್ಯದಲ್ಲಿದೆ, ಗೋವಿಂದ ಪೈ ಅವರು ತೋರಿಸಿದ್ದಾರೆ. ಹೀಗಾಗಿ ಸಾಹಿತ್ಯ ಇತ್ತು, ಆದ್ರೆ ಅದು ನಷ್ಟವಾಯಿತು.
ಹ್ಮ್ ಹ್ಮ್ ಹಲ್ಮಿಡಿ ಬಾದ ತಾಳಗುಂದ ಬಾದ.
ಆಮೇಲೆ ಶಾಸನಗಳು ಬಂತು, ಯಾವುದು ಹಲ್ಮಿಡಿ ಶಾಸನ, ಆಮೇಲೆ ನಮ್ಮ ಆ ಇದು ಕದಂಬ ತಾಳಗುಪ್ಪ ಶಾಸನ, ತಾಳಗುಂದ ಶಾಸನ ಇತ್ಯಾದಿಗಳು.
ಹಾ
ಅವುಗಳಲ್ಲಿ ಒಂದು ಕಂಟಿನ್ಯೂಟಿ ಇಲ್ವಾ ಅಂದ್ರೆ ಇದೆ. ಯಾವ ತರ ಕಂಟಿನ್ಯೂಟಿ ಅಂದ್ರೆ, ನೀವು ಮುದ್ರಣ ಮಾಧ್ಯಮ ಬಂದ ಮೇಲೆ ನೋಡ್ತಿರಲ್ಲ, ಹಂಗೆ ಕಂಟಿನ್ಯೂಟಿಯನ್ನ ಪ್ರಾಚೀನ ಸಾಹಿತ್ಯದಲ್ಲಿ ಹುಡುಕ್ಲಿಕ್ಕೆ ಹೋಗ್ಬಾರ್ದು.
ಹ್ಮ್ ಹಾ ಆಗುದಿಲ್ಲ. ಹೌದು,
ಅಂದ್ರೆ ಟ್ವೆಂಟಿ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಪುಸ್ತಕಗಳು ಬಂತು, ಇಪ್ಪತ್ತು ಇಪ್ಪತ್ತೈದರಲ್ಲೂ ಬಂತು, ಇಪ್ಪತ್ತಾರರಲ್ಲೂ ಬರುತ್ತೆ ಅನ್ನೋದು ಖಚಿತ.
ಖಚಿತ. ಹೌದು ಹೌದು
ಯಾಕೆಂದ್ರೆ ನಿಮ್ಮ ಹತ್ರ ಟೆಕ್ನಾಲಜಿ ಇದೆ.
ಹೌದು, ಖಂಡಿತ.
ಹಿಂದಿನ ಕಾಲದಲ್ಲಿ ಆ ಟೆಕ್ನಾಲಜಿ ಇಲ್ಲದೆ ಹೋದಾಗ ವಾರ್ಷಿಕವಾಗಿ ಸಾಹಿತ್ಯ ಬರಬೇಕು ಅಥವಾ ಹತ್ತು ವರ್ಷದಲ್ಲಿ ಒಂದು ಬೇರೆ ಒಂದು ಲಿಟ್ರೇಚರ್ ಬಂದ್ಬಿಡ್ಬೇಕು ಅಂತ ಎಕ್ಸ್ಪೆಕ್ಟ್.
ಹಾ ಹೌದು.
ಹಾಗಾಗಿ ಒಂದು ಎಪ್ಪತ್ತು ಎಂಬತ್ತು ವರ್ಷ, ನೂರು ವರ್ಷ ಅಂತ ತಗೊಂಡಾಗ ಹೆಚ್ಚು ಕಡಿಮೆ ನಿಮ್ಗೆ ಬರುತ್ತೆ.
ಹ್ಮ್ ಶತಮಾನಗಳ ಗ್ಯಾಪ್. ಹ್ಮ್
ಹಾಗಾಗಿ ಈಗ ನಮಗೆ ತಿಂಗಳುಗಳಲ್ಲಿ ಗ್ಯಾಪ್ ಅನ್ನು ಹುಡುಕುವಂತೆ, ವರ್ಷಗಳಲ್ಲಿ ಗ್ಯಾಪ್ ಹುಡುಕುವಂತೆ, ಆಗ ನಾವು ಶತಮಾನಗಳಲ್ಲಿ ನೋಡಿದ್ರೆ ನಮಗೆ ಸಿಕ್ಕಬಹುದು. ಆ ಲೆಕ್ಕಕ್ಕೆ ನೋಡಿದಾಗ ಕನ್ನಡ ಸಾಹಿತ್ಯದಲ್ಲಿ ಗ್ಯಾಪ್ ಇದೆ ಅಂತ ಹೇಳಕ್ಕಾಗಲ್ಲ, ಹಾಗೆ ಶ್ರೇಷ್ಠ ಕೃತಿಗಳು ಒಂದೇ ಸಮನೆ ಬಂದಿದೆ ಅಂತಲೂ ಹೇಳಕ್ಕಾಗಲ್ಲ.
ಹ್ಮ್. ಹೇಳಿಕ್ಕಾಗುದಿಲ್ಲ. ಹೌದು.
ಈಗ ಪಂಪ, ರನ್ನ, ಜನ್ನ ಅದೆಲ್ಲ ಆದ್ಮೇಲೆ ನಿಮ್ಗೆ ನಾಗಚಂದ್ರ, ನೇಮಿಚಂದ್ರ, ಆಮೇಲೆ ಬಸವಣ್ಣ, ಕುಮಾರವ್ಯಾಸ ಇವ್ರುಗಳು ನಮ್ಮ ಅಕ್ಕಮಹಾದೇವಿ ವಚನಕಾರರು, ಮತ್ತೆ ನಿಮ್ಗೆ ಇನ್ನೊಂದಷ್ಟು ಜನ ಜೈನ ಕವಿಗಳು, ನೈಸೇನ ಇತ್ಯಾದಿಗಳು, ಬ್ರಹ್ಮಶಿವ, ಆಮೇಲೆ ನಿಮ್ಗೆ ಹರಿಹರ, ರಾಘವಾಂಕ, ಮತ್ತೆ ನಿಮ್ಗೆ ಈ ಕುಮಾರವ್ಯಾಸ.
ಹಾ. ವಚನಕಾರ. ಹ್ಮ್. ಹರಿಹರ. ಹಾ. ರಾಘವ. ಕುಮಾರ.
ಕೆಲವರು ಕುಮಾರವ್ಯಾಸನ ಇನ್ನು ಸ್ವಲ್ಪ ಮುಂಚೆನೆ ಹೇಳ್ತಾರೆ ಗೋವಿಂದ ಪೈ ಅವರು.
ಹಾ.
ಒಟ್ಟಿನಲ್ಲಿ ಏನಾದ್ರೂ ಒಂದು ಬರವಣಿಗೆ ಅನ್ನೋದು ಆಗ್ತಾ ಇದೆ.
ಕಂಟಿನ್ಯೂ.
ಒಂದು ಸಾವಿರಕ್ಕಿಂತ ಹೆಚ್ಚಿನ ಹಳೆಗನ್ನಡ ಕೃತಿಗಳಿದೆ ಅಂತ ಆರ್ ನರಸಿಂಹಾಚಾರ್ಯ ಅವರ ಪುಸ್ತಕದಲ್ಲಿ ಗುರುತಿಸ್ತಾರೆ.
ಹಾ, ಹೌದು.
ಅವರ ಕರ್ನಾಟಕ ವಿಚರಿತೆ is very important work.
ಹೌದು ಹೌದು ಹೌದು.
ಈಗಿನ ಪೀಳಿಗೆಯವರು ಅದನ್ನು ಹೆಚ್ಚು ಗಮನಿಸ್ತಾ ಇಲ್ಲ. ಆ ದೃಷ್ಟಿಯಿಂದ ನೋಡಿದಾಗ ಇರುವುದನ್ನು ವಿಮರ್ಶಕರು ಗಮನಿಸುವ ಅಥವಾ ಸಂಶೋಧಕರು ಗಮನಿಸೋದೇ ಒಂದು ಬೇರೆ ಪೊಲಿಟಿಕ್ಸ್, ಬೇರೆ ಪ್ರಕ್ರಿಯೆ ಅದಿದೆ, ಅವ್ರ ಕಣ್ಣಿಗೆ ಬಿದ್ದಿಲ್ಲ.
ಹ್ಮ್. ಹೌದು. ಹಾ. ಹಾ.
ಈಗ ಯಾರೋ ಒಬ್ರು ಒಳ್ಳೆ ಲೇಖಕರು ಇದ್ದಾರೆ, ಯಾರೋ ಐವತ್ತರ ದಶಕದಲ್ಲಿ ಭೈರಪ್ಪನವ್ರು, ಅರವತ್ತರ ದಶಕದಲ್ಲಿ ಭೈರಪ್ಪನವ್ರು ಬರೀತಿರ್ತಾರೆ, ಆದ್ರೆ ಅವರು ಬಹಳ ದೊಡ್ಡ ಸಾಹಿತಿ ಅಂತ ಗುರುಸ್ಲಿಕ್ಕೆ ಇನ್ನೊಂದು ಮೂವತ್ತು ವರ್ಷ ಬೇಕಾಗುತ್ತೆ.
ಹೌದು.
ಅವ್ರು ಇದ್ರ ಅಂದ್ರೆ ಇದ್ರು, ಆದ್ರೆ ಆ ಕಾಲದ ವಿಮರ್ಶೆಗೆ ಸಂಶೋಧಕರಿಗೆ ಅವರು ಬೇಕಿಲ್ಲ, ಓದುಗರಿಗೆ ಬೇಕಿತ್ತು.
ನಿಲುಕ್ಲಿಲ್ಲ. ಹಾ.
ಹೀಗೆ ಈ ಕಾಲದಲ್ಲೂ ಕೂಡ ಎಷ್ಟೊಂದು ಜನ ಅವ್ರ ಪಾಡಿಗೆ ಅವ್ರ ಬರವಣಿಗೆಯನ್ನ ನನ್ನನ್ನು ಸೇರಿದಂತೆ, ಈಗ ನಾನೇ ಒಂದು ತೊಂಬತ್ತು ಪುಸ್ತಕ ಬರೆದಿದ್ದೀನಿ ಇದುವರೆಗೂ, ಬರೆದಿರೋದು, ಅನುವಾದ ಮಾಡಿರೋದು.
ಹ್ಮ್. ಹ್ಮ್. ಹೌದು ಹೌದು.
ಹಾಗಂತ ಹೇಳಿ ನನ್ನ ಬಗ್ಗೆ ಏನೋ ಒಂದು ಕಾರ್ಯಕ್ರಮ ಮಾಡ್ಬಿಡ್ತಾರೆ ವಿಶೇಷವಾಗಿ, ಅದೇ ಮಾಡ್ಬೇಕು ಅಂತಲ್ಲ, ಆದ್ರೆ ಇನ್ಯಾವುದೋ ಕಾಲದಲ್ಲಿ ಯಾರಿಗೋ ಅದು ಹುಚ್ಚತ್ತಿ ಅವರು ಅದನ್ನ ನೋಡ್ತಾರೆ.
ಹೌದು. ಹಾ, ಹೌದು.
ಹೀಗಾಗಿ ಕನ್ನಡದಲ್ಲಿ ನಾವು ಕನ್ನಡ ಸಾಹಿತ್ಯ ಬದುಕಿದೆಯಾ ಅಥವಾ ಅದರ ಏರಿಳಿತಗಳೇನು ಅಂತ ಗುರುತಿಸುವಾಗ ನನಗನ್ಸೋದು, ಓದುಗ ಕೇಂದ್ರಿತವಾಗಿ ನೋಡಿದ್ರೆ ನಿಮ್ಗೆ ಕರೆಕ್ಟ್ ಆಗಿ ಸಿಗುತ್ತೆ ಅಂತ.
ಹ್ಮ್. ಹಾ ಹಾ.
ಈ ಪುಸ್ತಕ ಜನಕ್ಕೆ ತಲುಪ್ತಿದ್ಯಾ, ಈ ಪುಸ್ತಕವನ್ನ ಈ ಲೇಖಕ ಅಥವಾ ಲೇಖಕಿಯನ್ ಜನ ಓದ್ತಿದ್ದಾರೆ ಅಂತ ಓದ್ತಾರೆ.
ಹೌದು.
ಈಗ ಪೇ ಈ ಭಾಗದಲ್ಲಿ, ಮಂಗಳೂರು ಭಾಗದಲ್ಲಿ ಪೇಜಾವರ ಸದಾಶಿವರಾಯರನ್ನು ಓದ್ತಾರೆ, ಪಂಜಮಂಗೇಶ್ ರಾಯರನ್ನು ಓದ್ತಾರೆ.
ಹ್ಮ್. ಓದ್ತಾರೆ, ಹೌದು.
ಇಲ್ಲಿ ವ್ಯಾಸ ಅಂತ ಹೇಳಿ ಪುತ್ತೂರು ಹತ್ರದಲ್ಲಿ ಎಂ ವ್ಯಾಸ ಅಂತ ಒಳ್ಳೆ ಕಥೆಗಾರರಿದ್ರು, ಅವ್ರನ್ನ ಓದ್ತಾರೆ.
ಹ್ಮ್.
ಗ್ರಸ್ತ, ಬೇರೆ ಬೇರೆ ಕಥೆಗಳು.
ಹೌದು.
ಹಾಗಂತ ಅವ್ರನ್ನ ಬೆಂಗಳೂರಿನಲ್ಲಿ ಓದ್ತಾರ, ಧಾರವಾಡದಲ್ಲಿ ಓದ್ತಾರ, ಬೆಳಗಾವಿನಲ್ಲಿ ಓದ್ತಾರ ಅಂದ್ರೆ ಓದ್ದೇ ಇರ್ಬೋದು.
ಹ್ಮ್. ಓದ್ತಾ ಇರ್ಬೋದು, ಹೌದು.
ಸೊ ಓದುವುದು ಅನ್ನುವುದನ್ನ ನಾವು ನಾಲ್ಕೈದು ಮಹಾನಗರಗಳಲ್ಲಿ ಗುರುತಿಸಿದರೆ, ಒಂದ್ ನಾಲ್ಕೈದು ಟಿವಿ ಚಾನೆಲ್ಲು, ಒಂದ್ ನಾಲ್ಕೈದು ಯೂಟ್ಯೂಬು ಅಥವಾ ನಾಲ್ಕೈದು ನ್ಯೂಸ್ ಪೇಪರು, ಅಲ್ಲಿ ವಿಮರ್ಶೆ ಬಂದ್ರೇನೆ ಅವರು ಸಾಹಿತಿಗಳು ಅಂತ ಅನ್ಕೊಂಡ್ರೆ, ಹಾ ಸೋಷಿಯಲ್ ಮೀಡಿಯಾ ಅದು ಸಾಧ್ಯನೇ ಇಲ್ಲ.
ಹ್ಮ್. ಹ್ಮ್. ಹಾ. ಹ್ಮ್. ಹ್ಮ್. ಈಗ ಸೋಷಿಯಲ್ ಮೀಡಿಯಾ. ಹೌದು.
ಒಂದು ಅಷ್ಟು ಜನಕ್ಕೆ ನೀವು ಅಲ್ಲಿ ಸ್ಪೇಸ್ ಕ್ರಿಯೇಟ್ ಮಾಡ್ಲಿಕ್ಕಾಗಲ್ಲ. ಇನ್ನೊಂದು ನಾನು ಹೇಳೋದು, ಅವರನ್ನ ಓದಿರೋರಿಗೆ ನಾವು ಅವಮಾನ ಮಾಡ್ದಂಗೆ ಅಂತ.
ಕರೆಕ್ಟ್.
ಇಲ್ಲಿ ಯಾರೋ ಅವ್ರನ್ನ ದಿನ ಓದ್ತಿರ್ತಾರೆ, ಆರಾಧಿಸ್ತಿರ್ತಾರೆ.
ಹ್ಮ್.
ಅವ್ರಿಗೆ ಯಾರೋ ಹೇಳಿದ್ರು ಬೆಂಗಳೂರಿನಲ್ಲಿ ಗೋವಿಂದ ಪೈಗಳಿಗೆ, ನಾನೇ ಒಂದ್ಸತಿ ಹೇಳಿದ್ದೆ ಗೋವಿಂದ ಪೈಗಳಿಗೆ ಒಂದು ರಸ್ತೆನೇ ಇಲ್ಲ. ಸರಿ, ಯಾವ್ದೋ ಒಂದು ಇದ್ರಲ್ಲಿ ಹೇಳ್ಬೋದು, ಬಟ್ ಇಲ್ಲಿ ಉಂಟಲ್ಲ, ಇಲ್ಲಿ ಸಾಕಷ್ಟು ಗೌರವ ಕೊಡ್ತಾ ಇದ್ರಲ್ಲ, ಮಂಜೇಶ್ವರ ಗೋವಿಂದ ಪೈ ಸಂಶೋಧನಾ ಕೇಂದ್ರ ಅಂತ ಉಂಟಲ್ಲ, ಸರ್ಕಲ್ ಉಂಟು ಇಲ್ಲಿ.
ಹೌದು. ಹೌದು. ಸರ್ಕಲ್ ಉಂಟು.
ಅಂದ್ರೆ ಸ್ಥಳೀಯವಾಗಿ ಸಲ್ಲದೆ ಯಾವುದೂ ಅಂತಾರಾಷ್ಟ್ರೀಯ ಅಥವಾ ರಾಷ್ಟ್ರೀಯ ಆಗ್ಲಿಕ್ಕಾಗಲ್ಲ.
ಹ್ಮ್
ತಮ್ಮ ಊರಿನಲ್ಲಿ ಆ ಲೇಖಕರು ಸಂದಿದಾರ, ಅವ್ರಿಗೆ ಗೌರವ ಇದೆಯಾ, ಓದ್ತಾ ಇದ್ದಾರ ಅಂದ್ರೆ ಫಿನಿಶ್, ಸಾಕು, we are happy.
ಹೌದು. ಹ್ಮ್
ಅಲ್ಲೇ ಅವ್ರನ್ನ ಯಾರು ಓದ್ತಿಲ್ಲ ಅಂದ್ರೆ ಅವ್ರ ಊರಿನಲ್ಲಿ, ಅವ್ರ ಹಳ್ಳಿಲಿ ಅಥವಾ ಅವರ ಕೇರಿ, ಅವರ ಒಂದ್ನಾಲ್ಕು ಜಿಲ್ಲೆಗಳು, ತಾಲೂಕುಗಳಲ್ಲಿ ಇನ್ನು ಅವ್ರನ್ನ ಬೇರೆ ಕಡೆ. ಆ ಲೆಕ್ಕಕ್ಕೆ ಕನ್ನಡದಲ್ಲಿ ತುಂಬಾ ವ್ಯಾಪಕವಾಗಿ ಈಗಲೂ ಕೂಡ ಸಾಹಿತ್ಯ ಬರ್ತಾ ಇದೆ. ಬಟ್ ಅದು ಗುಣಾತ್ಮಕವಾಗಿ ಹೇಗಿದೆ, ಕ್ವಾಲಿಟಿ ದೃಷ್ಟಿಯಿಂದ ಹೇಗಿದೆ ಅನ್ನೋದು ಅದಕ್ಕಿನ್ನೂ ಕಾಲ, ಅದನ್ನು ಅಳಿಲಿಕ್ಕೆ ಕಾಲ ಬೇಕು.
ಕಾಲ ಸಮಯ ಬರ್ಬೇಕು. ಈಗ ಒಂದು ದೃಷ್ಟಿಕೋನ, ನೀವು ಅಕಾಡೆಮಿಕ್ಗಳು ಅಂತ, ಅಕಾಡೆಮಿಕ್ ಆಗಿ ನಾವು ಒಂದು ಸಾಹಿತ್ಯವನ್ನ ನೋಡುದು, ಆ, ನಮ್ಗೆ ಎಂಟನೇ ಕ್ಲಾಸಿಂದ ಹಳೆಗನ್ನಡ ಶುರುವಾದ್ರೆ ಅಲ್ಲಿಂದ ಇಲ್ಲಿ ತನಕ ಕೇವಲ ಪಂಪನನ್ನ, ಕೇವಲ ರನ್ನನನ್ನ, ಆ ರೀತಿಯಾದಂತ ಉಳಿದವರನ್ನ ಯಾಕೆ ಏನು ಅವರನ್ನು ಗಮನಿಸ್ತಾ ಇಲ್ಲ ಅನ್ನುವಂಥದ್ದು ಯಾಕೆ ಯಾಕೆ ಈ ಅಕಾಡೆಮಿಕ್ ಗಳಿಗೆ ಅಥವಾ ಅಲ್ಲಿ ಪಠ್ಯ ಮಾಡುವವರಿಗೆ ಅದರ ಬಗ್ಗೆ ಜ್ಞಾನ ಇಲ್ಲದೆ ಇರಬಹುದಾ? ಆ ರೀತಿ ಏನಾದ್ರು ನಿಮ್ಗೆ ಅನಿಸ್ತದೆ?
ಇಲ್ಲ, ಇದು ಒಳ್ಳೆ ಕ್ವಶನ್ ಇದು. ನಾನು ಎರಡ್ ಸಾವಿರದ ಐದರಲ್ಲಿ, ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಅಲ್ವಾ, ಎರಡ್ ಸಾವಿರದ ಐದರಲ್ಲಿ ನನ್ನ ಮೊದಲನೇ ವಿಮರ್ಶಾ ಪುಸ್ತಕ ಬಂತು, ಬೆಳಕಿನ ಆಟ ಅಂತ ಬರೆದೆ.
ಹ್ಮ್ ಹಾ.
ಆ ಪುಸ್ತಕಕ್ಕೆ ಒಬ್ರು ಒಳ್ಳೆ ವಿಮರ್ಶಕರು ಕೆ ಜಿ ನಾಗರಾಜಪ್ಪ ಅಂತ, ದಲಿತ ಬಂಡಾಯ ಹಿನ್ನೆಲೆಯಲ್ಲಿ ಬಂದಂತ ಲೇಖಕರು.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಮುನ್ನುಡಿ ಏನ್ ಬರೋದು, ಅವ್ರು ಅದ್ರಲ್ಲಿ ಏನ್ ಹೇಳಿದ್ರು ಅಂದ್ರೆ, ಈ ಓದಿನಲ್ಲಿ ಒಂದು ಜನರಲ್ ರೀಡಿಂಗ್ ಇರುತ್ತೆ, ಇನ್ನೊಂದು ಕ್ಲೋಸ್ಡ್ ರೀಡಿಂಗ್ ಇರುತ್ತೆ ಅಂತ.
ಹಾ
ಅಂದ್ರೆ ಒಬ್ಬ ಲೇಖಕನ ಬಹಳ ಗಮನಿಸಿ ಹತ್ತಿರದಿಂದ ಓದುವಂಥದ್ದು, ಅಂದ್ರೆ ಬಿಡಿ. ಇನ್ನೊಂದು ಪದ ಅವ್ರು ಬಳಸಿದ್ರು ಏನಂದ್ರೆ, ಒಂದು ವರ್ಟಿಕಲ್ ರೀಡಿಂಗು, ಇನ್ನೊಂದು ಹಾರಿಸಾಂಟಲ್ ರೀಡಿಂಗ್ ಅಂತ. ವರ್ಟಿಕಲ್ ರೀಡಿಂಗ್ ಅಂದ್ರೆ ಅಡ್ಡಡ್ಡ ಓದೋದು, ಅಂದ್ರೆ ಪುಸ್ತಕ ಮುಗಿಸ್ತಾ ಹೋಗೋದು, ಕನ್ನಡ ಸಾಹಿತ್ಯ ಇರುತ್ತೆ ಒಟ್ಟು ಓದಿದ್ವಿ, ಎಲ್ಲರೂ ಅವರು ಇದ್ದಾರೆ ಇವರು ಇದ್ದಾರೆ ಅಂತ ಹೇಳೋದು.
ಅಷ್ಟೇ.
ಈಗ ಎಲ್ಲ ಹೊಸ ಕನ್ನಡಕ್ಕೆ ಬಂದ್ರೆ ಎಂ ಕೆ ಇಂದಿರಾ ಅವರು, ತ್ರಿವೇಣಿ ಅವರು, ಅವರು ಇವರು ಅಂತ ಅವ್ನ ಹತ್ತು ಹೆಸರು ಹೇಳ್ಬಿಟ್ಟು ಎಲ್ಲ ಲೇಖಕಿಯರು ಬರ್ದಿದ್ದಾರೆ ಅಂತ ಹೇಳೋದು.
ಹ್ಮ್ ಹ್ಮ್
ಬಟ್ ಪರ್ಟಿಕ್ಯುಲರ್ ಆಗಿ ನೀವು ಯಾರೋ ಒಬ್ಲೇ ಒಬ್ನೇ ಲೇಖಕಿನ್ ತಗೊಂಡ್ರೆ, ಒಬ್ನೇ ಲೇಖಕನ್ ತಗೊಂಡ್ರೆ ಅವಾಗ ಅದು ವರ್ಟಿಕಲ್ ಆಗುತ್ತೆ.
ವರ್ಟಿಕಲ್. ಹಾ ಹ್ಮ್
ಅಂದ್ರೆ ನೀವು ಆಳಕ್ಕೆ ಹೋಗ್ತೀರಾ. ಈಗ ಹೇಗೆ ಕಾರಂತರ ಕಾದಂಬರಿಗಳನ್ನ ಆಳವಾಗಿ ಓದಿದ್ದಾರೆ, ಭೈರಪ್ಪನವ್ರನ್ನ ಓದಿದ್ದಾರೆ ಅಥವಾ ಕುವೆಂಪುನ ಓದಿದ್ದಾರೆ, ಆ ತರ ಮಿಕ್ಕ ಲೇಖಕರಿಗೆ ಆ ರೀಡಿಂಗ್ ಇಲ್ಲ.
ಸಿಗ್ಲಿಲ್ಲ. ಹಾ
ಬಟ್ ನೀವು ಹೇಳೋದು ಒಪ್ಪಿದ್ರೂ ಆ ತರ ರೀಡಿಂಗ್ ಅನ್ನು ಯಾರು ಕೊಡ್ತಾರೆ? ಅವ್ರು ಕೊಟ್ಟಿಲ್ಲ ಇದುವರೆಗೂ.
ಹೌದು ಹೌದು ಅವ್ರು ಕೊಡ್ಲಿ.
ಯಾರು ಕೊಡ್ಬೋದಾಗಿತ್ತೋ ಪ್ರೊಫೆಸರ್ಗಳು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿರೋರು, ಕನ್ನಡ ಅಥವಾ ಬೇರೆ ಯಾವುದೋ, ಅವ್ರು ಮಾಡಿಲ್ಲ. ಮಾಡ್ಬೇಕಾದ್ ಇವ್ರೇನೆ. ಈ ಉದಾಹರಣೆಗೆ ಹತ್ತೊಂಬತ್ತನೇ ಶತ್ ಇಪ್ಪತ್ತನೇ ಶತಮಾನ ಪ್ರಾರಂಭವಾಗುವಾಗ ವಚನಗಳನ್ನ ಸಾಹಿತ್ಯ ಅಂತ ಯಾರೂ ಗಮನಿಸ್ತಿಲ್ಲ.
ಹ್ಮ್ ಹ್ಮ್
ಅದು ವೀರಶೈವ ಲಿಂಗಾಯತರ ಮನೆಗಳಲ್ಲಿ ಅವರ ಒಂದು ಧಾರ್ಮಿಕ ಅಧ್ಯ ಅಧ್ಯಯನದ ಇದಾಗಿ ಪೂಜೆ ಅಥವಾ ಅಧ್ಯಯನವಾಗಿ ಅದನ್ನು ಇಟ್ಕೊಂಡಿದ್ರು.
ಗ್ರಂಥವಾಗಿ. ಹೌದು.
ಶ್ರೀ ಶ್ರೀ ಬಸವನಾಳರು ಅಂತ ಬಂದ್ರು.
ಹ್ಮ್
ಅವರು ಅಡ್ಡಡ್ಡ ಇದ್ದಂತಹ ಹಸ್ತಪ್ರತಿಗಳಲ್ಲಿ ಇದ್ದಂತಹ ಆ ವಚನಗಳನ್ನ ನೋಡಿ ಒಳಗಟ್ಟಿ ಮಾಡಿದ್ರು. ಅದು ಅದಕ್ಕಿಂತ ಬೇರೆ ತರ ಕೆಲಸ ಬಸವನಾಳರು ಮಾಡಿದ್ರು.
ಹಾ ಹಾ
ಒಳಗಟ್ಟಿಯವರು ಕಲೆಕ್ಟ್ ಮಾಡಿ ಅದನ್ನೊಂದು ವ್ಯವಸ್ಥೆ ಮಾಡಿದ್ರು. ಬಟ್ ಅದಕ್ಕೊಂದು ಲಿಟರರಿ ವ್ಯಾಲ್ಯೂ ಇದೆ, ಸಾಹಿತ್ಯಕ್ಕೆ ಗುಣ ವ್ಯಾಲ್ಯೂ ಇದೆ ಅಂತ ಹೇಳಿದವರು ಶಿಶಿ ಬಸವನಾಳರು.
ವ್ಯವಸ್ಥೆ ಮಾಡಿ. ಹಾ. ಹ್ಮ್ ಹ್ಮ್
ಅವರು ಬಸವಾನುಭವ, ಶಿವಾನುಭವ, ಬಸವಾನುಭವ ಅಲ್ಲ ಶಿವಾನುಭವ ಅನ್ನೋ ಪತ್ರಿಕೆ ನಡೆಸ್ತಾ ಇದ್ರು.
ಹ್ಮ್
ಅವರು ಅದರೊಳಗಡೆ ಏನ್ ಮಾಡಿದ್ರು, ಈ ಹಸ್ತಪ್ರತಿಯಲ್ಲಿರುವಂತ ಕಂಟಿನ್ಯೂಸ್ ಆಗಿ ಬರ್ದಿರೋ ಪದ್ಯಗಳನ್ನ ಓದಿ, ಯಾ ಬಸವಣ್ಣಂದಾಗ್ಲಿ ಯಾರ್ದಾರೋ ಆಗ್ಲಿ, ಇದ್ರಲ್ಲೊಂದು ಲಯ ಇದೆ ಅಂತ ಅದನ್ನ ತುಂಡು ಮಾಡಿ ಪದ್ಯದ ರೀತಿ ಅದನ್ನ ಸಣ್ಣ ಸಣ್ಣ ಸಾಲುಗಳಲ್ಲಿ ಅವರು ಜೋಡಿಸಿದ್ರು.
ಹ್ಮ್ ಹ್ಮ್ ಜೋಡಿಸು.
ಆಮೇಲೆ ಅವರೇ ಅದನ್ನ ಪ್ರಕಟ ಮಾಡಿದ್ರು.
ಹ್ಮ್
ಕನ್ನಡದಲ್ಲಿ ಮೊದಲು ಪ್ರಕಟ ಮಾಡಿದ್ದು ಬಸವಣ್ಣನ ವಚನಗಳನ್ನು ಈ ಅರ್ಥದಲ್ಲಿ ಸಾಹಿತ್ಯದ ಅದಕ್ಕೊಂದು ದೀರ್ಘವಾಗಿರೋ ಪೀಠಿಕೆಯನ್ನು ಬರೆದು, ಅಂದ್ರೆ ಅವ್ರು ಏನ್ ಮಾಡಿದ್ರು, ಅದಕ್ಕೊಂದು ಮಾಮೂಲಿ ನಮ್ಮ ಪದ ಹೇಳೋದಾದ್ರೆ ರಾಯಭಾರ ಮಾಡಿದ್ರು.
ಹಾ ಹ್ಮ್
ಬಸವಣ್ಣನಿಗೆ ಒಂದು ರಾಯಭಾರಿಯಾಗಿರೋ ಕೆಲಸ ಮಾಡಿದ್ರು. ರಾಯಭಾರಿಗಳ ಕೆಲಸ ಏನು? ಸಂಧಾನ ಮಾಡಿ ಪರಿಸ್ಥಿತಿಯನ್ನ ಕಂಟ್ರೋಲಿಗೆ ತರೋದು.
ಸಣ್ಣ ಕಂಟ್ರೋಲಿಂಗ್.
ತಂದು ಕನ್ನಡ ಸಾಹಿತ್ಯದಲ್ಲಿ ಇದ್ದಂತಹ ಈ ಜೈನ ಕೇಂದ್ರಿತ, ಕೆಲವೇ ಕೆಲವು ಬ್ರಾಹ್ಮಣ ಅಥವಾ ವೈದಿಕ ಕೇಂದ್ರಿತ ಸಾಹಿತ್ಯ ಇತ್ತು, ಅದಿರ್ಲಿ, ಅಲ್ಲಿ ವೀರಶೈವ ಸಾಹಿತ್ಯನೂ ಇದೆ, ವಚನ ಸಾಹಿತ್ಯನೂ ಇದೆ ಅನ್ನುವ ಒಂದು ಪರ್ಸ್ಪೆಕ್ಟಿವ್.
ಹ್ಮ್ ಹ್ಮ್
ಅದಕ್ಕೆ ಹೇಳಿದ್ದು ಇದ್ದದ್ದು ಬೇರೆ, ನೋಡುವುದು ಬೇರೆ.
ಹಾ ನೋಡುವುದು ಬೇರೆ.
ಅದು ಇದ್ದದ್ದು ಹನ್ನೆರಡನೇ ಶತಮಾನದಲ್ಲಿ, ನೋಡಿದ್ದು ಇಪ್ಪತ್ತನೇ ಶತಮಾನ.
ಹೌದು. ಇಪ್ಪತ್ತನೇ
ಎಂಟುನೂರು ವರ್ಷ ಒಬ್ಬ ಬಸವನಾಳ ಬರೋ ತನಕ ಬಸವಣ್ಣ ಕಾಯ್ಬೇಕು ಎತ್ತು.
ಅಷ್ಟು ಅದ್ಭುತವಾದ ಸಾಹಿತ್ಯ ಇತ್ತು ಅಂತ ಗೊತ್ತೇ.
ಅಂದ್ರೆ ನೀವು ಅದನ್ನು ಜೋಡಿಸಿ ಕೊಟ್ಟಾಗ ಅಡಿಗೆ ಮನೆಯಲ್ಲಿ ಎಲ್ಲ ಸುಂದರವಾಗಿ ಅಡಿಗೆ ಮಾಡ್ಬೋದು.
ಹ್ಮ್
ಅಂದ್ರೆ ಸುಂದರವಾಗಿ ಅಡಿಗೆ ಮಾಡಲ್ಲ, ರುಚಿಕಟ್ಟಾಗಿ ಅಡಿಗೆ ಮಾಡ್ಬೋದು.
ಹಾ
ಸುಂದರವಾಗಿ ಅಡಿಗೆ ಮಾಡಕ್ಕಾಗಲ್ಲ, ಯಾಕಂದ್ರೆ ಅವರು ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಎಲ್ಲ ಇದಾಗಿರುತ್ತೆ ಮಾಡುವಾಗ. ಆದ್ರೆ ಅತಿಥಿಗಳಿಗೆ ಟೇಬಲ್ ಅಲ್ಲಿ ತಂದು ಇಡುವಾಗ ಅಥವಾ ಮನೆಯಲ್ಲಿ ಹಾಕಿ ಬಡಿಸುವಾಗ ಮನೆಯಲ್ಲಿ ಅದನ್ನ ಹೆಂಗೆ ನೀವು ಅರೇಂಜ್ ಮಾಡ್ತೀರಾ ನೋಡಿದಾಗ ನಾಲಿಗೆಯಲ್ಲಿ ರಸ ಬರುತ್ತೆ.
ಹಾ ರುಚಿಕ
ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಊಟ ಮಾಡ್ತಾರೆ. ಎಲ್ಲ ಹ್ಯಾಚ್ ಪ್ಯಾಚಾಗೆಲ್ಲ ಸುಮ್ಮನೆ ಬಿಸಾಕ್ಬಿಟ್ಟಿದ್ರೆ ಬೇಕಾದ್ರೆ ತಿನ್ಕೊಳ್ಳಿ ಅಂದ್ರೆ ಯಾರು ಊಟ ಮಾಡ್ತಾರೆ?
ಊಟ ಮಾಡಿ. ಹೌದು. ಹ್ಮ್
ಈ ವ್ಯವಸ್ಥೀಕರಣ ಇದೆಯಲ್ಲ, ಅಚ್ಚುಕಟ್ಟು ಸಿಸ್ಟಮೆಟೈಸೇಷನ್, ಲಿಟ್ರೇಚರ್ನ ಕ್ರಿಯೇಟಿವಿಟಿ ಭಾಗ ಬಂದಾದ್ರೆ ಸಿಸ್ಟಮೆಟೈಸೇಷನ್ ಅದು ಮಾಡ್ಲಿಕ್ಕೆ ನಿಮಗೆ ಯಾರಾದ್ರೂ ಒಬ್ರು ಜನ, ಅದು ಅದಕ್ಕೊಬ್ರು ಎದೆ ಕೊಡೋರು, ಭುಜ ಕೊಡೋ ಜನ ಬೇಕು.
ಹ್ಮ್ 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 ಬೇಕು. ರಾಯಭಾರಿ.
ಆ ರಾಯಭಾರಿಗಳ ಕೆಲಸ ಯಾವ್ಯಾವ ಸಾಹಿತ್ಯಕ್ಕೆ ಆಗಿಲ್ವೋ ಆ ಸಾಹಿತ್ಯ ಗುಣಾತ್ಮಕವಾಗಿ ಚೆನ್ನಾಗಿದ್ರುವೆ, ಮೌಲ್ಯದ ದೃಷ್ಟಿಯಿಂದ ಚೆನ್ನಾಗಿದ್ರುವೆ, ಅದು ನಿಮ್ಮ ಕಣ್ಣಿಗೆ, ಅಂದ್ರೆ ನಿಮ್ಮ ಅಂದ್ರೆ ಓದುಗರ ಕಣ್ಣಿಗೆ ಬೀಳೋದಿಲ್ಲ.
ಹ್ಮ್
ಉದಾಹರಣೆಗೆ ಇದೊಂದು ಹೇಳಿ ನಾನು ಮುಂದಕ್ಕೆ ಹೋಗೋದು. Shankar Mokashi Punekar was a very famous writer. He was equal to Ananthamurthy, he was equal to ಇನ್ನೊಬ್ರು ಯಾರೋ ಆ ಕಾಲದ ಲೇಖಕರು, ದೊಡ್ಡ ಕತೆಗಾರ, ಕಾದಂಬರಿಕಾರ.
hmm ಹ್ಮ್ ಹ್ಮ್
ಅವರ ಆ ಅವಧೇಶ್ವರಿ, ಗಂಗವ್ವ ಗಂಗಾಮಾಯಿ ಬಹಳ ಫೇಮಸ್ ಪುಸ್ತಕಗಳು.
ಹ್ಮ್ ಹಾ ಹೌದು.
ಮತ್ತು ಅವರು ಬರೆದಿರುವಂತ ಕುವೆಂಪು ಅವರ ರಾಮಾಯಣ ದರ್ಶನವನ್ನ ಪೂರ್ತಿ ಇಂಗ್ಲಿಷ್ಗೆ ಅನುವಾದ ಮಾಡಿದವರೇನೆ.
ಹ್ಮ್
ಮತ್ತು ದೊಡ್ಡ ಇಂಗ್ಲಿಷ್ ಪ್ರೊಫೆಸರ್, ಇಂಗ್ಲಿಷ್ ಕನ್ನಡ ಎರಡೂ ಭಾಷೆಗಳಲ್ಲಿ ಅವರು ದೊಡ್ಡ ಸಾಹಿತ್ಯವನ್ನು ಬರೆದಿದ್ರು. ಬಟ್ ಅದಿತ್ತು, ಆದ್ರೆ ನವ್ಯರ ಅಬ್ಬರದಲ್ಲಿ ಅದು ಕಾಣಿಸ್ತಿರ್ಲಿಲ್ಲ.
ಹ್ಮ್
ಎ ಕೆ ರಾಮಾನುಜನ್, ಅಡಿಗರು, ಬಿ ಸಿ ರಾಮಚಂದ್ರ ಶರ್ಮಾ, ಅನಂತಮೂರ್ತಿ ಇತ್ಯಾದಿ ಇತ್ಯಾದಿ.
ಹಾ
ಆ ಸಂದರ್ಭದಲ್ಲಿ ನನಗೆ ಅದು ಯಾಕೋ ಕಣ್ಣಿಗೆ ಬಿದ್ದು ನಾನು ಅವರ ಎಲ್ಲ ಕನ್ನಡ ಬರವಣಿಗೆಗಳನ್ನು ಹುಡುಕಿ ಆ ಅದನ್ನ ವ್ಯವಸ್ಥೆ ಮಾಡಿ ನಾಲ್ಕು ಸಂಪುಟಗಳಲ್ಲಿ ಸಮ ಶಂಕರ್ ಮೊಕಾಶಿ ಪುಣೇಕರ್ ಸಮಸ್ತ ಸಾಹಿತ್ಯ ಅಂತ ಅದನ್ನು ನಮ್ಮ ಅಭಿನವದವ್ರು ಮಾಡಿದ್ರು.
ಹ್ಮ್ ಹ್ಮ್
ಅದನ್ನ ಜಿ ಎಸ್ ಆಮೂರೇ ಬಿಡುಗಡೆ ಮಾಡಿದ್ರು.
ಓ
ಆಮೂರ್ ಬಿಡುಗಡೆ ಮಾಡಿದಾಗ ಇಷ್ಟು ದೊಡ್ಡ ರೈಟರು ನಮ್ಮ ಜೊತೆ ಇದ್ದವ್ರೆ ಅಂತ ನಮ್ಗೊಂದು ಹೊಸ ಪರ್ಸ್ಪೆಕ್ಟಿವ್ ಬಂತು.
ಹ್ಮ್
ಆಮೂರ್ ತರದವ್ರ ಆ ಮಾತನ್ನ ಒಪ್ಕೊಂಡ್ರು. ಆಮೇಲೆ ಹಿಂದೂ ಪೇಪರ್ನಲ್ಲಿ ಅದ್ರ ಬಗ್ಗೆ ಆರ್ಟಿಕಲ್ ಬರೆದ್ರು.
ಹ್ಮ್
ಅಂದ್ರೆ ನಾನು ಬಸವನಾಳ್ರ ತರದವ್ರ ಕೆಲಸ ಏನ್ ಮಾಡಿರ್ತಾರೋ ಅಷ್ಟು ದೊಡ್ಡ ಕೆಲಸ ಅಲ್ಲ, ಅವ್ರು ಮಾಡಿರೋ ದೊಡ್ಡ ವಿಸ್ತಾರವಾದ ಇಡೀ ವಚನ ಸಾಹಿತ್ಯ.
ಹ್ಮ್
ಆದ್ರೆ ಒಬ್ಬ ಲೇಖಕನ್ನ ನೋಡಿ ಇವನು ಇದ್ದಾನೆ, ಇವನು ಒಬ್ಬ ದೊಡ್ಡ ಲೇಖಕ ಅಥವಾ ಲೇಖಕಿ ಅಂತ ಹೇಳುವುದಕ್ಕೆ ಯಾರಾದ್ರೂ ಒಬ್ರು ಬೇಕಲ್ವ ರಾಯಭಾರಿಗಳು.
ಪ್ರಯತ್ನ. ಹಾ ಹ್ಮ್ ಹಾ
ಆ ಕೆಲಸವನ್ನ ಯಾರು ಎತ್ಕೊಂತಾರೋ ಆ ಮಟ್ಟಿಗೆ ಆ ಸಾಹಿತ್ಯ ಬಿಂಬಿ.
ಹೆಮ್ಮೆ.
ಈಗ ಮೊಳೆಯರು ಶಿವರಾಯರು ಅಥವಾ ಇನ್ನೂ ಬೇರೆ ಬೇರೆಯವರೆಲ್ಲ ಶಿವರಾಮ್ ಕಾರಂತರ ಲಿಟ್ರೇಚರ್ನ ಅಷ್ಟು ಮಹತ್ವ ಕೊಟ್ಟು ಈ ಭಾಗದಲ್ಲಿ ಮಾತಾಡದೆ ಹೋಗಿದ್ರೆ, ದಕ್ಷಿಣ ಕನ್ನಡ, ಉಡುಪಿ ಅಥವಾ ಕೋಟ, ಪುತ್ತೂರು, ಆ ಕಾರಂತರ ಸಾಹಿತ್ಯ ಎಲ್ರಿಗೂ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ?
ಹ್ಮ್. ಹೌದು ಹೌದು ಹೌದು. ಹ್ಮ್. ಹೌದು ಹೌದು.
ಇದು ನಮ್ಗೆ ಇದನ್ನ ವಿಮರ್ಶೆ ಅಂತ ಕರೀರಿ, ವಿಶ್ಲೇಷಣೆ ಅಂತ ಕರೀರಿ, ಪರಿಚಯ ಅಂತ ಕರೀರಿ, ಯಾವ್ದಾದ್ರು ರೀತಿಲಿ ಕರೀರಿ. ಇಲ್ಲ ಅಂದ್ರೆ ಏನಾಗುತ್ತೆ, ಅದೇ ನಾಲ್ಕು ಹೆಸರುಗಳು ಎಂದಿನಂತೆ ಬರ್ತಾ ಇರುತ್ತೆ.
ಹರಿತಾ ಹೌದು ಹೌದು.
ಹೀಗಾಗಿ ಸಾಹಿತ್ಯ ಅನ್ನೋದು ತನ್ನಷ್ಟಕ್ಕೆ ತಾನೇ ಮುಖ್ಯ ಭೂಮಿಕೆಗೆ ಬರಕ್ಕಾಗಲ್ಲ. ನನ್ನ ಮಾತಿನ ಸಾರ ಅಂದ್ರೆ ಅದು ಫ್ರಂಟ್ಗೆ ತನ್ನಷ್ಟಕ್ಕೆ ತಾನೇ ಬರಕ್ಕಾಗಲ್ಲ.
ಹ್ಮ್. ಹೌದು.
ಅದನ್ನು ಮಾಡುವಂತ ಒಂದು ರಸಿಕ ಸಮಾಜ, ಒಂದು ರಸಿಕ ಸಮಾಜ ಅದನ್ನ ಮುಂದಕ್ಕೆ ತರಬೇಕಾಗತ್ತೆ.
ಹಾ ಹೌದು, ಅದು ಮುಖ್ಯ. ತರ್ಬೇಕು.